ಕಟ್ಟಲಿಕ್ಕೆ ಸಾಧ್ಯ. ಈ ನೆಲೆಯಲ್ಲಿ ಈ ರೀತಿಯ ಶಿಬಿರಗಳು ಮತ್ತೆ ಮತ್ತೆ ನಡೆಯುವಂಥ ಅಗತ್ಯ ತುಂಬ ಇದೆ. ಒಂದು ಶಿಬಿರದ ಮೂಲ ಉದ್ದೇಶ, ಅದಕ್ಕೊಂದು ಧ್ಯೇಯ ಇರುತ್ತೆ. ಆ ಧ್ಯೇಯ ಏನು ಅಂತಂದರೆ, ಮೊದಲು ನಾವು ಸರಿ ಆಗಬೇಕು, ನಂತರ ಸಮಾಜವನ್ನು ಸರಿ ಮಾಡಬೇಕು. ಬಸವಣ್ಣವ್ರದೇ ಒಂದು ವಚನ, ನಡೆಯಲರಿಯದೆ ನುಡಿಯಲರಿಯದೆ ಲಿಂಗವ ಪೂಜಿಸಿ ಫಲವೇನು, ಅವರ ಸುಖವೆನ್ನ ಸುಖ, ಅವರ ದುಃಖವೆನ್ನ ದುಃಖ, ಕೂಡಲ ಸಂಗನ ಶರಣರ ಮನನೊಂದಡೆ ಆನು ಬೆಂದೆನಯ್ಯ. ಈ ವಚನದ ಆಶಯವನ್ನು ನಾವೆಲ್ಲರೂ ಅರ್ಥ ಮಾಡಿಕೊಳ್ಬೇಕಾಗಿದೆ. ನಡೆಯಲರಿಯದೆ ನುಡಿಯಲರಿಯದೆ ಲಿಂಗವ ಪೂಜಿಸಿ ಫಲವೇನು ಫಲವೇನು ಅಂತ ಬಸವಣ್ಣವ್ರು ಕೇಳ್ತಾರೆ. ಅಂದರೆ ನಮ್ಮ ಆಚಾರಗಳು ಸರಿ ಇಲ್ಲದೆ ಇದ್ದರೆ, ನಮ್ಮ ವಿಚಾರಗಳು ಸರಿ ಇಲ್ಲದೆ ಇದ್ದರೆ.